பாயாகிரபக்கு பென்னி வந்த சல நோட்ற சாகா நீ சைஸ் 34 120 பந்து ரெட் பால் 120 பந்து ரெட் பால் சும் முன்னெல்லாம் ஐ அம் a big தான் ஆக்க মিয়া خليப்பா நீ சைடு சரிப்பா ஏ யூ டோன்ட் டல்லக்கிக்கோ டல்ல நீம்மா நீ சும் முன்னெல்லாம் கெட்ட இல்ல ஏ닐ா யாரு ரோய் ஏ ஊட்டமாடி இல்ல பா பா பங்காரி

ഇറങ്ങുമ്പോൾ കേൻ നടന്നേ ಈ ನನ್ನ ಹೆಸರು ಚಿನ್ ನಿಮ್ಮ ಪ್ರಾಣಿ ಗುಡ್ಡೊಂದು ನನ್ನ ಹೆಸರು ಚಿನ್ನು ಅಂತ ವಾರೆ ವಾ ವಚನಗಾರ್ತಿ ನಿನ್ನ ಹೆಸರಿನಲ್ಲಿ ಅದು ಎಂತದೈತಿ ಸ್ಫೂರ್ತಿ ಅಲ್ಲಿ ತೋರಿಸ್ರಿ ಇದು ಸಿಕ್ಕವ್ರಿಗೆ ತಿಳಿದಿಲ್ಲೇ ಏಯ್ ಇದು ಸಿಕ್ಕವ್ರಿಗೆ ತಿಳಿದಿಲ್ಲದ್ರ ಧರ್ತಿ ನಿನ್ನ ಹೆಸರಿನಾಗ ಎಂತದೈತಿ ಕೀರ್ತಿ ಏ ಇಲ್ಲಿ ನೋಡ್ಲೆ ಈ ವಚನಗಾರ್ತಿ ನೀನು ಬಂಗಾರೋ ಅಥವಾ ಚಿನ್ನನೋ ನಾನು ಹೆಸರು ಕೇಳ್ತಿಯ ಹೇಳ್ತಂತು ಮುಂಜಾನೆ ಉದಯಸೋನು ರವಿಕಾಂತ ರಾತ್ರಿ ಆಗುವನು ಶಾಂತ ಈ ನೊಂದ ಮನಸ್ಸಿನ ಪ್ರೇಮಿಗಳ ಮನದಲ್ಲಿ ಸದಾ ಒಂದಾಗಿ ಬಯಸುತ್ತಿರುವನು ಕಾಂತೇಶ ಹುಡುಗಿ ಇದು ಪೊಲೀಸರ ಕಡತಲ್ಲ ಇದು ಪ್ರೇಮಿಗಳು ಒಂದಾಗಿ ಆಕಾಶದ ಎತ್ತರ ಹಾರುತ್ತಾ

அ

ಆಗ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವ ನೀ ಅವ್ರಾಗ್ಯವಾ ನಿನ್ನ ಹೆಸರ

이제 네, 나 네, 네. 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 thank જવાના सेल्फी करते रहने दे। शो तो सेल्फी। मम्मा। हाँ। ना पंतु बाहर होते तो मम्मा। हाँ। मैं नहाओ पर ला मने के। तटी। तू क्या करेगा? सिंग। This is सेल्फी करते रहने दे। Twenty twenty। My is my identity। तुम्हारा is my personality। This is us।

ನಾವ್ ಅಪ್ಲೇಂಗ್ ಆಗಿದೆ ಆಪರೇಷನ್ ಆಗುತ್ತೆ ಅಂದ್ರೆ ಯಾಕ ಬಂದು ಮಾಡ್ತೀಯಾ ಎಲ್ಲ ಯಾಸಂಗ್ ಅಂತ ಹೇಳಿ ವಯಸ್ ಮಾಳಗೆ ಆಗನ್ರಿ ಏನ್ ಬಡೋದು ಕೆಲಸ ಹೊಟ್ಟಿತ್ತು ಎಲ್ಲ ಅಂತ ನಿನ್ನ ಬಾ ಅಂತ ಹೇಳಿ ರೆಡಿ உங்க சவுண்ட் பிறகு நமக்கு அகாத சாங் உறுப்புக்கு நமக்கு அகாத எல்லையும் கேளு <Overlap/>

ನನ್ನೋರ ನಂಬಲಿಲ್ಲ ಹುಡುಗಾರ ಕಲ್ಲಟ್ಟಿ ನನ್ನೋರ ನಂಬಲಿಲ್ಲ ಹುಡುಗಾರ ನಾ ಬಾಳ ಹಚ್ಕೊಂಡಾಗಿ ಬಾಳ ಬಲದೂರ